ಪಾರ ಮಾಡೋ ಶಿವನೇ ಅಂತ ನೋಡುತ್ತಿದೆ ಶಿವನಾಮ. ಹೊರಗ ಬಂದ ಮ್ಯಾಗ ಹೊರಗ ಬಂದ ಮ್ಯಾಗ ಅವನ ಮರತಾನ ಅಮ್ಮ.
ಮಹೇಶ
ಯಾಕೋ
ಎತ್ತಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ, ಹಡದಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ. ಹೌದು,
ನಿಲ್ಲಂತಾಗಬೇಕು ಕನಕ,
ಹೌದಂತೆ.
ನಿಲ್ಲಂತಾಗಬೇಕು ಕನಕ, ನಿಲ್ಲಂತಾಗಬೇಕು.
ಎದಿ ಹಾಲ ಕುಡಿಸಾಳು ನಿನಗ ದಿನನಿತ್ಯ. ಎದ್ದವ ನಿನಗ ಬೆಟ್ಟ ಮಾಡಿ ಬೆಳೆಸ್ಯಾಳ ಇಲ್ಲದ ಕಮ್ಮ. ತಾಯಿ ಜೋಡಿಸು ತಾಯಿ ಜೋಡಿಸು ತಮ್ಮ ಮಾಡಬ್ಯಾಡ ವರ್ಮ. ಎಂತ ಕೈ ಹೋದ ಪಗಾರ ಕೊಡುದು? ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಹೆತ್ತಪ್ಪಮ್ಮ ಸಿಗತಾರೇನ ತಮ್ಮ,
ಅಪ್ಪ ಅಮ್ಮ
ಸಿಗತಾರೇನ ತಮ್ಮ.
ಎದೆ ಹಾಲ ಕುಡಿಸಾಲು ನಿನಗ ದಿನನಿತ್ಯ ನೇಮ. ತಾಯಿದ್ದವ ನಿನಗ ಬೆಟ್ಟ ಮಾಡಿ ಬೆಳೆಸ್ಯಾವ ಇಲ್ಲದ ಕಮ್ಮ. ತಾಯಿ ಜೋಡಿಸು ತಾಯಿ ಜೋಡಿಸು ತಮ್ಮ ಮಾಡಬ್ಯಾಡ ವರಮ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ಓ ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ರೋಹಿದಾಸನ ಕಾತೆ ನಿನಗ ಹಚ್ಕೊಡ್ಲ ಪೆಟ್ಟ. ತಾಯಿ ತಂದೆ ನಾಮ ನುಡಿಯುತ್ತ ಮನೆಯಾಗೆದ್ದ ಸುಮ್ಮ. ಸಮಗಾರನ ದುಡ್ಡ ಸಮಗಾರನ ದುಡ್ಡ ಕೈಯತ್ತೆ ಹೇಳಾಳ ಗಂಗಮ್ಮ.
ಮಾಡ್ತೇನೆ.
ಹೆತ್ತಪ್ಪ ಅಮ್ಮ ಅಲ್ಲೇ ಸಿಗುತ್ತಾರೇನೋ ತಮ್ಮ. ಹಡದಪ್ಪ ಅಮ್ಮ ಹೊಳ್ಳೆ ಸಿಗುತ್ತಾರೇನೋ ತಮ್ಮ.
ಹಡದ ಅಪ್ಪ ಅಮ್ಮ ಸಿಗತಾರೇನ ತಮ್ಮ, ಹೆತ್ತ ಅಪ್ಪ ಅಮ್ಮ ಸಿಗತಾರೇನ ತಮ್ಮ.
ರೋಹಿದಾಸನ ಕಾತೆ ನಿಮಗ ಏನಮ್ಮ?
ತಾಯಿ ತಂದೆ
ಸೇವಾ ಮಾಡುತ್ತ ಮನೆಯಾಗೆ ಸುಮ್ಮ. ಸಮಗಾರನ ದುಡ್ಡ ಸಮಗಾರನ ದುಡ್ಡ ಕೈಯತ್ತಿ ಹಿಡಿದಾವ ಗಂಗಮ್ಮ. ಎತ್ತ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ. ಹಡದ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ.
ನಿಲ್ತಾಗಬೇಕು ಕನಕ ನಿಲ್ತಾಗಬೇಕು, ನಿಲ್ತಾಗಬೇಕು ಕನಕ ನಿಲ್ತಾಗಬೇಕು.
ಭಂಡಾರಪುರದಾಗ ಪುಂಡಲಿಕ ಉಳದಾನ ಕಾಯಮ. ಗೋಪಾಲ, ನಮ್ ದಿಮ್ಮಿನ ಮಾಸ್ತರ್ ನಿದ್ದೆ ಯಾಕೆ ಬರತ್ತ ಓದತೇನ?
ಏನಾತ್ರಿಪ್ಪ? ಯಾಕ್ರಿಪ್ಪ?
ಅವ್ರ ಗುರುಗಳು ಕಂಬಕ್ಕೆ ಕೂತ್ ನಿದ್ದೆ ಮಾಡತ್ತಾರ ಇಲ್ಲಿ.
ಹೌದೌದೌದೌದು.
ಅವ್ರಿಬ್ರು ಎದುರ ಬದ್ರ ಆಗ್ಯಾರು, ಗುರುಗಳು ಮನ್ಕೋತಾರ ಅಂದ್ರೆ ನಾನು ಮನ್ಕೋಬೇಕಂತ ಶಿಷ್ಯ ಮನ್ಕೊಳತ್ತಾನ.
ಹಂಗ್ಯಾಕೋ ಮಹೇಶ?
ಹೊಡ್ಕೋರ್ ಗುರುಗಳ್ದಟ್ ಫೋಟೋ ಬರ್ಲಿ ಅವ್ರದಟ್ ಹಂಗ.
ಹಾ ಹಾ, ಹೌದೌದು.
ಅದಕ್ಕ ಪುಣ್ಯಾತ್ಮರೇ, ಬೆಳಗು ಮುಂಜಾನೆ ಸಮಯದಲ್ಲಿ ಚಿಕ್ಕ ಸಭಾ ಇದ್ರು ಚೊಕ್ಕ ಬಂಗಾರ ಇದ್ದಂಗದಿರಿ.
ಏನಾತ್ರಿಪ್ಪ? ಹಾ ಹಾ,
ಪಂಡರಪುರದಾಗ ಪುಂಡಲಿಕ ಉಳದಾನ ಕಾಯಮ್ಮ,
ಹೌದು ಹೌದು.
ತಾಯಿ ತಂದೆ ನಾಮ ನುಡಿತಾವ ಅವನ ರೋಮ ರೋಮ.
ರೋಮ ರೋಮ.
ಗೋಪಾಲ, ಪಂಡರಪುರಕ್ಕೆ ನಾವು ಯಾರು ದರ್ಶನ ಮಾಡ್ಕೊಂಡು ಬರಾಕ್ ಹೋಗ್ತೀವಿ?
ಆಹಾ, ಪಾಂಡುರಂಗನ ದರ್ಶನ ಮಾಡ್ಕೊಂಡ್ ಬರ್ತಾರ ಇಲ್ರಿಪ್ಪ.
ಅವ್ರ ಜೋಡಿ
ಪುಂಡಲಿಕ್ಕಂದು ಮಾಡ್ತಾರಪ್ಪ.
ಏ
ರುಕ್ಮಾಬಾಯಿದ.
ಪಂಡರಪುರಕ್ಕೆ ನಾವು ಹೋದೆವು ಅಂದ್ರೆ ಪಾಂಡುರಂಗ ರುಕುಮಾಬಾಯಿ ದರ್ಶನ ಮಾಡ್ಕೊಂಡು ಬರ್ತೀವಿ.
ಹೌದು.
ಮನೆಗೆ ಬಂದ ಮೇಲತ್ತ ನಾವು ಯಾರನ್ನ ಕಳಿಸ್ತೀವಿ?
ಪುಂಡ್ಲಿಕನ ಕಳಿಸ್ತೀರಿಪ್ಪ.
ಮತ್ತೆ ಯಾರ ದರ್ಶನಕ್ಕೆ ಹೋಗಿರಿ?
ಇಟ್ಟೋಬ ರುಕ್ಮಿಣಿ ದರ್ಶನಕ್ಕೆ ರೀ.
ಮತ್ತೆ ಯಾರನ್ನ ಕಳಿಸ್ರಿ?
ಪುಂಡ್ಲಿಕನ ಯಾಕೋ ಪಕ್ಕು ಹಿಂಗ್ಯಾಕ ಐತದ?
ಇರ್ಲಿ, ಏನ ಕೇಳು.
ಹಾ.
ಎಲ್ಲಾ ಪ್ರತಿ ಒಂದು ಧರ್ಮದವರು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರೆ.
ಏ ಗುಡ್ಡಕ್ಕೆ ಹೋಗ್ಕಾಳ್ರಿಪ್ಪ.
ಎಲ್ಲಮ್ಮನ ದರ್ಶನ ಮಾಡಿಕೊಂಡು ಹಡ್ಡಲಿಗೆ ತುಂಬಿ ಜೋಗದ ಬಾಯಾಗ ಜಳಕ ಮಾಡಿ ಕಾಯಿ ಕಪೂರ ಮಾಡ್ಕೊಂಡು ಹೊಳ್ಳಿ ಊರಿಗೆ ಬರ್ತಾರೆ.
ಹಾ. ಏ ಬರ್ತಾರಲ್ರಿಪ್ಪ.
ಒಂದಿನ ಮಂಗಳವಾರ ಅಥವಾ ಶುಕ್ರವಾರ ಹಿಡ್ಕೊಂಡು ಯಾರನ್ನ ಕಳಿಸ್ತಾರೋ?
ಪರಶುರಾಮನ ಕಳಿಸ್ತಾರ್ರಿಪ್ಪ.
ಮತ್ತೆ ಯಾರ ದರ್ಶನಕ್ಕೆ ಹೋಗ್ಯಾರ ಅವರು?
ಎಲ್ಲಮ್ಮನ ದರ್ಶನಕ್ಕ.
ಯಾರನ್ನ ಕಳಿಸ್ರು?
ಪರಶುರಾಮನ.
ಹಾ, ಇದು ಎರಡನೇದಾತನ.
ಎರಡನೇದಾತಲ್ರಿಪ್ಪ.
ಉಗಾದಿ ಪಾಡ್ಯಕ್ಕೆ ಸಿರ್ಸೈಲಿಗೆ ಹೋಗ್ತಾರೆ ಎಲ್ಲಾ ಜನ.
ಏ ಸಿರ್ಸಲಿಗೆ ಹೋಗ್ತಾರಲ್ರಿಪ್ಪ ಕೈತಿಗೆ
ಹೊಳ್ಳಿ ಬಂದ ಮೇಲೆ ಯಾರು ಪೂಜೆ ಮಾಡ್ತಾರೋ?
ಬೋರಾಮಂದ್ರಿ.
ಮತ್ತೆ ಯಾರ ದರ್ಶನಕ್ಕೆ ಹೋಗಿರ ಅವರು?
ಮಲ್ಲಯ್ಯನ ದರ್ಶನಕ್ಕೆ ರೀ.
ಇಲ್ಲಿ ಯಾರ್ದು ಪೂಜೆ ಮಾಡ್ಯಾರ?
ಬೋರಾಮಂದ್ರಿ.
ಹಾ, ಕಾಶಿ ಯಾತ್ರೆಗೆ ಒಂದು ಎಷ್ಟೊಂದು ಒಂದ್ 200 ಜನರೇ ನೀವು ಕೊಡ್ರಿ.
ಹಾ ಹಾ.
ಕಾಶಿಗೆ ಇದ್ರೊಳಗೆ ಒಂದ್ ಇಬ್ಬರೇ ಹೋಗಿರ್ತೀರಿ.
ಏ ಹೋಗಿ ಬರನ್ರಿ.
ಕಾಶಿಗೆ ಹೋಗಿ ಬಂದ್ರಿ ಅಂದ್ರ ಯಾರು ಪೂಜೆ ಮಾಡ್ತಾರೋ?
ವಿಶಾಲಾಕ್ಷಿದ್ರಿ.
ಹಾ, ಇದು ತಲಿ.
ಹಾ. ಹಾ.
ವಿಶಾಲಾಕ್ಷಿ ಪೂಜಾ ಮಾಡಿ ವಿಶಾಲಾಕ್ಷಿನ ಕಳಿಸ್ತಾರೆ.
ಹೌದು.
ಇದು ಯಾಕೆ ಹಿಂಗಾಗ್ಯದ?
ಯಾಕ್ರಿಪ್ಪ ಸರ?
ನಿಮಗೊಂದು ಮಾತು ಹೇಳ್ತೀನಿ. ಬೆಳಗು ಮುಂಜಾನೆ ಸಮಯದೊಳಗ ಪುಣ್ಯಾತ್ಮರೇ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ.
ಹಾ ಹಾ. ಏನ್ರಿಪ್ಪ? ಮಣ್ಣ ಬೆಟ್ಟ ಮಡಿಕಿಲ್ಲ.
ಕಾಶಿ ಕ್ಷೇತ್ರಗಳ ತಿರುಗುವುದು ಎಷ್ಟೋ ತಿಳಿದ ನೋಡ ನಿನ್ನ ಒಳಗಿನ ಗುಟ್ಟು. ಕಾಶಿ ರಾಮೇಶ್ವರ ತಿರುಗಿದ್ರ ದೇವರಿಲ್ಲ, ತಾಯಿ ತಂದೆನ ಬಿಟ್ಟು.
ಹೌದು ಹೌದು ಹೌದು, ಖರೆ ಅದ ಮಾತ, ಖರೆ ಅದ.
ನಮ್ಮನ್ನ ಜನ್ಮ ಕೊಟ್ಟಂತ ತಂದೆನೇ ರಾಮೇಶ್ವರ, ತಾಯಿನೇ ಕಾಶಿ.
ಹಾ. ಕಾಶಿ.
ಒಂದಾನ ಒಂದು ದಿವಸ ಶಿಶುನಾಳ ಶರೀಫಗೆ ಹೆಣ್ಣು ಕೊಡಾಕ ಬೀಗರು ಬಂದಿದ್ರು.
ಹೌದು.
ಎಲ್ಲಿದು?
ಹಾ.
ಧಾರವಾಡ ಜಿಲ್ಲಾ ಶಿಗ್ಗಾಂವಿ ತಾಲೂಕಾ ಶಿಶುವಿನ ಹಾಲಕ್ಕ.
ಹಾ.
ಶಿಶುವಿನ ಹಾಲಕ್ಕ ಹೆಣ್ಣು ಕೊಡಾಕ ಬಂದಿದ್ರು ಶರೀಫಗ, ಇಸ್ಲಾಂ ಧರ್ಮದವ.
ಹಾ ಹಾ.
ಅವಾಗ ಶರೀಫ್ ಸಾಹೇಬ ಕಳಸದ ಗ್ರಾಮಕ್ಕೆ ಹೋಗಿದ್ದ ಗೋವಿಂದ ಭಟ್ರ ದರ್ಶನಕ್ಕೆ.
ಹೌದು ಹೌದ್ರಿಪ್ಪ, ಹೌದು.
ಗೋವಿಂದ ಭಟ್ರ ದರ್ಶನಕ್ಕೆ ಹೋಗಿದ್ದ. ದರ್ಶನ ಮಾಡ್ಕೊಂಡು ಬರ್ಗುಡ್ದ ಬೀಗರು ಬಂದು ಮನ್ಯಾಗ ಕೂತಿದ್ರು.
ಏ ಗೊತ್ತಿರಲ್ರಿಪ್ಪ.
ಏ ಮತ್ತೆ ಅವ್ರು ಮನ್ಕೊಲಿ ಅಪ್ಪ, ಅವ್ರು ಮನ್ಕೊಲಿ. ಯಾಕತ್ ಕೇಳ್ರಿ ನೀವು, ಅದು ಎಲ್ಲರಿಗೂ ಯೋಗ ಇರಂಗಿಲ್ಲ.
ಹಾ. ಇರಂಗಿಲ್ಲಲ್ರಿಪ್ಪ.
ಎಲ್ಲ ಕಡೆ ಮಳೆ ಆಗತ್ತೇನ್ರಿ ನೀವು?
ಇಲ್ಲ.
ಎಲ್ಲ ಕಡೆ ಮಳೆ ಅಂದ್ರೆ ಎಲ್ಲ ಕಡೆ ಬೆಳೆ ಆಗೋದಿಲ್ಲ.
ಹಾ ಹಾ.
ಅದು ಭೋಗದಾಗಿದ್ದವ್ರಿಗೆ ಮಾತ್ರ ದೊರಕ್ತೈತಿ.
ಹಾ.
ಶಿಶುನಾಳ ಶರೀಫ್ ಬಂದ ಬರ್ಗುಡ್ದ ಬಂದ ಬೀಗರ ಮನ್ಯಾಗ ಕೂತಿದ್ರು. ಚಾ ನಾಷ್ಟ ಎಲ್ಲ ಆಗಿತ್ತು. ಮಧ್ಯಾಹ್ನ ಊಟದ ಟೈಮು ಆಗಿತ್ತು.
ಯಾಗಿತ್ತಲ್ರಿಪ್ಪ.
ಶರೀಫ್ ಬಂದ ಬೀಗರ್ ಕೇಳ್ದ, ಏನ್ರಿ ಬೀಗರ ಬಂದು ಬಾಳೊತ್ತಾಯ್ತೇನು?
ಬಂದು ಬಳತಾಯ್ತೇನು?
ಅಲ್ಲೋ ಶರೀಫ, ಮುಂಜಾನೆ ಬಂದೀವಿ, ನಾಷ್ಟ ಆಯ್ತು, ಚಾ ಆಯ್ತು, ಊಟದ ಟೈಮ್ ಆಯ್ತು, ಇನ್ನ ಯಾಕೆ ಬರುವಲ್ಲಿ ಅಂದ್ರು.
ಹಾ ಹಾ.
ಇಲ್ಲ, ಅಟ್ ಗುರುಗಳ ದರ್ಶನಕ್ಕೆ ಹೋಗಿನಿ, ಲೇಟ್ ಆಯ್ತು, ನಾನು ಊಟ ಮಣ್ಣು ಬರ್ರಿ ಅಂದ್ರ ಬೀಗ್ರ.
ಹೌದ್. ಹಾ.
ನೀವು ಕೈಕಾಲು ಮುಖ ತಕ್ಕೊಂಡು ಪಂತಿ ಕುಂಡ್ರ ನಡ್ರಿ, ನಾಟ ಮಕ್ಕ ಮದ್ದಿನಕ್ಕೆ ಹೋಗಿ ಬರ್ತೀನಿ ನಾನು.
ಹಾ ಹಾ.
ನೋಡಪ್ಪ ದಗದ.
ನಾಟ್ ಮಕ್ಕ ಮದ್ದಿನಕ್ಕೆ ಹೋಗಿ ಬರ್ತೀನಿ, ನೀವು ಕೈಕಾಲು ಮುಖ ತಕ್ಕೊಂಡು ಪಂತಿ ಕುಂಡ್ರ ನಡ್ರಿ ಅಂದ. ಬೀಗ್ರಂದ್ರು, ಹಿಂದೇನು ಊಟ ಆಗೋದಿಲ್ಲ ನಮ್ಮದಂದ್ರು.
ಹೌದು.
ಇಸ್ಲಾಂ ಧರ್ಮದಾಗ ಆಗಿನ ಕಾಲದಾಗ ಮಕ್ಕಾ ಮದ್ದಿನಕ್ಕೆ ಹೋಗಿ ಬರಾಕ 6 ತಿಂಗಳು ಹತ್ತಿತ್ತು.
ಹಾ ಹಾ.
ಈಗ ವಿಮಾನಕ್ಕೆ ಹೋಗ್ಕನಂದ್ರೆ ಒಂದು ತಿಂಗಳೇ ಬೇಕ್ರಿ.
ಹೌದು ಹೌದು ಹೌದು, ಖರೆ ಅದ ಮಾತ.
ಮತ್ತೆ ನೀವು ಮಕ್ಕಾ ಮದ್ದಿನಕ್ಕೆ ಹೋಗಿ ಬರ್ಬಿಡ್ದು ಈ ಅಡಿಗೆ ಯಾಕೆ ಉಳಿತೈತಿ, ನಾವ್ರ ಯಾಕೆ ಇವನ್ ಮನ್ಯಾಗಿರೋನು, ಇದು ಎಲ್ಲಿ ಉಸಾಬ್ರಿ ಅಂದ್ರ ಅವ್ರು.
ಹಾ ಹಾ. ಹಾ ಹಾ.
ಇಲ್ಲ ನೋಡೋನು ಹೇಳ್ಯಾನ, ನೋಡೋನು ಕೇಳೋನು, ಮತ್ತೇನೋ ಒಂದು ಭಾಳ ಪರುಕಾಲ ಐತಾರ.
ಹಾ.
ಕೈಕಾಲು ಮುಖ ತಕ್ಕೊಂಡ್ರು, ಮತ್ತೆ ಚಾಪೆ ಹಾಸಿದ್ರು, ಹೋಗಿ ಇವ್ರು ಎಡಿಗೆ ಕೂತ್ರು.
ಕೂತ್ರಲ್ರಿಪ್ಪ.
ಆ ಟನ್ಗುಡ್ದ ಇವ್ ಮನ್ಯಾಗ ಒಳಗೆ ಹೋದ, ಹೊರಗೆ ಬಂದ.
ಹಾ.
ಬಂದು ಇವ್ ಪಂತಿ ಕೂತ, ತಾಟ ತಂದು ಹಚ್ಚಿಕೊಟ್ರು, ಮಾಡ್ರಿ ಊಟ ಅಂದ ಬೀಗರಿಗೆ.
ಹಾ ಹಾ.
ಬೀಗರಂದ್ರು, ಮತ್ತೆ ಎಲ್ಲಿ ಹೋಗಿ ಬರ್ತೀನಿ ಅಂದಿಲ್ಲಪ್ಪ ಅಂದ್ರು. ನಾ ಮಕ್ಕ ಮದ್ದಿನಕ್ಕೆ ಹೋಗಿ ಬಂದ್ಲೆ ಅಂದ.
ನೋಡಪ್ಪ ದಗದ.
ಅಲ್ಲೋ ನಿನ್ನ ಗುರುವಿನ ತಲೆ ಕೆಟ್ಟೈತು, ನಿನ್ನ ತಲೆ ಕೆಟ್ಟೈತು, ಎಲ್ಲಿ ಮಕ್ಕ ಎಲ್ಲಿ ಮದ್ದಿನ, ಯಾವ ದೇಶದಾಗತ್ತಿ, ಏನು ಹುಚ್ಚರಂಗೆ ಮಾತಾಡ್ತೀವೋ ಅಂದ್ರು.
ಹಾ. ಹೌದು. ಹಾ ಹಾ.
ಆವಾಗ ಶರೀಫ್ ಹೇಳ್ದ, ನಾನು ಹೊರಗೆ ಇದ್ದಿರ್ತಕ್ಕಂಥ ಮಕ್ಕ ಮದ್ದಿನಕ್ಕೆ ಹೋಗಿಲ್ಲ, ಒಳಗಿದ್ದಿರ್ತಕ್ಕಂಥ ಮಕ್ಕ ಮದ್ದಿನಕ್ಕೆ ಹೋಗೀನಿ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು ಹೌದು.
ಈ ಭೂಮಿಗೆ ನಾ ಯಾರಿಂದ ಬಂದೀನಿ, ಈ ಶರೀರ ನಾ ಯಾರಿಂದ ತಗೊಂದಿನಿ, ನನಗೆ ಯಾರು ಜನ್ಮ ಕೊಟ್ಟಾರ, ಯಾರು ಎದೆ ಹಾಲು ಕುಡಿಸ್ಯಾರ, ಅವರೇ ನನಗೆ ಮಕ್ಕಾ ಮದ್ದಿನ.
ಹಾ. ಹಾ. ಹೌದು ಹೌದು ಹೌದು, ಖರೆ ಅದ ಮಾತು.
ನನ್ನ ತಾಯಿ ತಂದೆ ದರ್ಶನ ಮಾಡಿಕೊಂಡು ಪಾದಿಗೆ ನಮಸ್ಕಾರ ಮಾಡಿ ಬನ್ನಿ. ನಾ ಹೇಳಿನಿ ಮಕ್ಕಾ ಮದ್ದಿನಕ್ಕೆ ಒಳಗೆ ಹೋಗಿ ಬರ್ತೀನಂತ ನೀವು ತಿಳ್ಕೊಂಡ್ರಿ ಹೊರಗ, ನಾ ಏನ್ ಮಾಡೋ?
ನಾವೇನ್ ಮಾಡೋರು? ಹೌದು.
ಅದಕ್ಕ ಇಲ್ಲಿ ಏನ್ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ತಾಯಿ ತಂದೆನ ಬಿಟ್ಟ ದೇವರಿಲ್ಲ ಪುಣ್ಯಾತ್ಮರೇ.
ಹಾ. ಹಾ ಹಾ. ಹೌದು.
ಬೆಳಗೋ ಸಮಯದೊಳಗೆ ನಿಮಗೊಂದು ಮಾತು ಹೇಳ್ತೀನಿ, ಲಾಸ್ಟ್ ಇನ್ನೇನು ಗುರು ಶಿಷ್ಯರ ವಿಷಯ ಮಾತಾಡಕ ಅವಕಾಶ ಇಲ್ಲ.
ಹಾ. ಹೌದು.
ಆಗಿನ ಕಾಲದೊಳಗ ಮಕ್ಕಳು ತಂದೆ ಇದ್ರ ಒಂದು ದಿನ ನಿಂದಿರ್ತಿಲ್ಲ, ಏನಾರೇ ಕೆಲಸ ಇತ್ತಂದ್ರ ಅವನ ಮುಂದೆ ಹೇಳ್ತಿದ್ರು ಮಕ್ಕಳು.
ಹಾ. ಮಕ್ಕಳು ಹೌದು.
ಮುಂದೆ ತಾಯಿ ತಂದೆ ಕೂಡಿ ಕಳಬಳಾಗಿಂದ ಆಗ್ಲಿ ಹೊರಗಿಂದ ಆಗ್ಲಿ ಒಂದು ಕನ್ಯಾ ತೆಗದ್ರಂದ್ರ ಗಂಡ ಹೆಂಡತಿ ಮುಖ ಯಾವಾಗ ನೋಡ್ತಿದ್ದಂದ್ರ ಹಂದರದಾಗ ಹಸಿ ಜಗಲಿ ಮ್ಯಾಗ ಮುಖ ನೋಡ್ತಿರ ಅವ್ರು.
ಹಾ. ಹೌದು ಹೌದು.
ನನ್ನ ಗಂಡ ಎಂತಾವದಾನ ಅಂತ ಮುಖ ಹ್ಯಾಂತಿ ನೋಡಕ್ಕೆ, ನಾನು ಹ್ಯಾಂತಿ ಎಂತಕಿದ ಅಂತ ಗಂಡ ಅವಾಗ ಮುಖ ನೋಡ್ತಿದ್ರು, ಅನ್ಕತಕ್ಕ ಮುಖ ನೋಡಿಲ್ಲ. ಹೌದಿಲ್ಲ ಕಾಕ? ಮತ್ತ
ಹಾ ಹಾ. ಹೌದು.
ಆಯ್ತು, ಮುಂದ ಹೆಸರು ಹೇಳ್ರಿ. ದರ್ಯಪ್ಪ ಮುತ್ಯ ಸಿಂಗನವರ ಸಾಕಿನ ಹುಲಿಕಟ್ಟೆ ಪುಣ್ಯಾತ್ಮರು ಆಶೀರ್ವಾದ ರೂಪವಾಗಿ ಹಲ್ಲೂರ್ದೊಂದು ಮಗ ಇದೇನೋ ಒಂದು ತಿಳಿದಟ್ಟ ಗುರುವಿನ ನಾಲ್ಕು ವಾಕ್ಯ ಮಾತಾಡಕತೈತಿ ತಿಳ್ಕೊಂಡು 20 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹಿಂಗಂಗ. ಹೌದ್.
ಸಾಕ್ಷಾತ್ ಅವರು ಕರೆ ದೇವರು ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ. ಅವಾಗ ಎಲ್ಲಿ ಬತ್ತು ಗೋಪಾಲ್ ವಿಷಯ?
ಹಾ ಹಾ.
ಎಲ್ಲಿ ಬತ್ತು ವಿಷಯ?
ಇಲ್ಲಿ ಬರ್ತಾವ ಅರ್ಜುನ.
ಹಿಂಗ್ ಮಾಡ್ತೈತಿ ನೋಡಿ 20 ರೂಪಾಯಿ.
ಹಾ ಹಾ.
ಹಾ, ದುಡ್ಡ ದಾರಿ ಬಿಡಿಸೈತಿ, ಅಡ್ಡ ಹಾದಿ ಹಿಡಿಸೈತಿ,
ದುಡ್ಡು ದಾರಿ ಬಿಡಿಸೈತಿ, ಅಡ್ಡ ಹಾದಿ ಹಿಡಿಸೈತಿ. ದುಡ್ಡು ದಾರಿ ಬಿಡಿಸೈತಿ, ಅಡ್ಡ ಹಾದಿ ಹಿಡಿಸೈತಿ.
ಅಜ್ಜನ ಕಡೆ ನೋಡಾಕ ಹಚ್ಚೈತಿ.
ಹೌದೌದೌದು.
ಪುಣ್ಯಾತ್ಮರೇ, ಯಾಕ ಅವಾಗ ಹಂಗಿತ್ತು ಅಂತ ಕೇಳಿದ್ರ, ಮದ್ವೆ ಹಂದ್ರದಾಗ ಗಂಡ ಹೆಂಡತಿ ಮುಖ ನೋಡ್ತಿದ್ರು.
ಹಾ ಹಾ. ಹಾ ಹಾ.
ಅವ್ವ ಅಪ್ಪನ ಮ್ಯಾಲ ಅಟ್ಟ ನಂಬಿಕೆ ಮಕ್ಕಳದಿರ್ತಿತ್ತು, ಮಕ್ಕಳ ಮ್ಯಾಗೂ ಅಟ್ಟ ವಿಶ್ವಾಸ ತಾಯಿ ತಂದಿದಿರ್ತಿತ್ತು.
ಹಾ ಹಾ.
ಮುಂದ ಮಗ್ಗ ಎರಡ ಮಕ್ಕಳಾಗೋ ತಕಾನು ಸಹಿತ ಅಪ್ಪನ ಎದುರು ಎಂದೂ ನಿಂದಿರ್ತಿದ್ದಿಲ್ಲ ಮಗ.
ಹಾ ಹಾ.
ಅಪ್ಪನ ಹೆಗಲ ಮ್ಯಾಗಿನ ಬಾರ್ಕೋಲ ಕೈಯಾಗಿನ ಹಿಡ್ಯಾಗ ತಗೊಂಡು ಯಾವಾಗ ಮಗ ಒಕ್ಕಲ್ತನ ಮಾಡಾಕ್ ಚಾಲು ಮಾಡ್ತಿದ್ದೋ, ಇಂಥ ಹಿರಿಯಾರ ಹತ್ತಿದ್ರು, ಏನೋ ಗೋಪಾಲ ನಿನ್ನ ಮಗ ಕೈಬಾಯಿಗೆ ಬಂದಲೋ, ದಗದ ಬಿಡಿಸ್ಲ ನಿನ್ನ ಮಗ ಅಂತೇಳಿ ಆಗಿನ ಅವ್ರು ಹಿರಿಯರು ಮಾತಾಡ್ತಿದ್ರು ಹತ್ತಿದ್ರು.
ಹಾ ಹಾ. ಹಾ. ಹೌದು. ಏ ಹತ್ತಿರಲ್ರಿಪ್ಪ. ಹೌದು.
ಈಗಿನ ಕಾಲಮಾನದಾಗ ನಿಮ್ಗೊಂದು ಮಾತು ಹೇಳ್ತೀನಿ.
ಏನ್ ನಡ್ದತ್ರಿಪ್ಪ?
ಆಗ ಯಾಕೆ ಅಂತ ಮಕ್ಕಳಿದ್ರು, ಅಂತ ತಾಯಿ ತಂದೆ ಇದ್ರು, ಮತ್ತೆ ಈಗ ಎಂತ ಮಕ್ಕಳದಾರು?
ಹಾ ಹಾ.
ಬೆಳಗಾನ ಹಾಡಕ್ ಹೋಗೋದ, ನಿನ್ ಚಂಚನ ಚಿಕ್ಕನಂದೆ, ಇವತ್ತು ಬಸ್ಲಿಗೆ ಒಂದೇ, ನಿನ್ ರಾತ್ರಿ ಜೋಡಟ್ಟೆ, ಮನ್ ರಾತ್ರಿ ಬಸವನ ಬಾಗೇವಾಡಿ ತಾಲೂಕು ಬಲ್ಲಾವೂರ, ಹಿಂಗ 15 ದಿನ ಹಾಡಿಕೆ ನಡೆದಾವ.
ಹಾಡಕ್ ಹೋಗ್ತದಲ್ರಿಪ್ಪ. ಹಾ. ಹೌದಾ? ಜೋಡಟ್ಟಿ. ಅಲ್ಲಿದ ಬಳ್ಳಾವರ.
ಮುಂಜಾನೆ ಎದ್ದು ಬ್ಯಾಸತ್ ಹೋಗೋದ, ಮಗನ ಕೈಯಾಗ 100 ರೂಪಾಯಿ ಕೊಡೋದು.
ಹಾ ಹಾ. ಹೌದು.
ನೋಡು ಮಗ ನಗ್ತಾನ, ಮಗನ ಕೈಯಾಗ 100 ರೂಪಾಯಿ ಕೊಡೋದು.
ಹಾ ಹಾ.
ನಮ್ಮ ಅಪ್ಪ 8 ದಿನ ಹಾಡಿ ಬಂದೈತಿ ಅಂತ ಮಗ 100 ರೂಪಾಯಿ ತಗೊಂಡು ಅಂಗಡಿಗೆ ಹೋಗ್ತಾನ.
ಹಾ, ನೋಡ್ಕನಲ್ರಿಪ್ಪ.
2 ನೈಟಿ ಕೊಡ್ರಿ ಅಂತ 100 ನೋಟ್ ಕೊಡ್ತಾನ.
ಹಾ
2 ನೈಟಿ ಈಚೆಗಡೆ ಕಿಶಾಗ ಒಂದು ಈಚೆಗಡೆ ಕಿಶೆ ಹಾಕೊಂಡು ಬರುವಾಗ ಹಾದ್ಯಾಗ ಕೂಸು ಮಾತಾಡ್ತದ, ಏ ನಮ್ಮ ಅಪ್ಪ ಎಷ್ಟು ಶಾಣೆ ಅದಾನ, ನನಗೊಂದು ಅವಂಗೊಂದು 2 ತರ್ಸಾಕ್ ಕಳ್ಸಿ ಅಂತ ತಿಳ್ಕೊಂಡು ಹುಡುಗ ಹಾದ್ಯಾಗ ಒಂದು ನೈಟಿ ಕುಡಿತೈತಿ.
ಹಾ ಹಾ. ಎಷ್ಟು ಶಾನೆ ಅವನು. ಹೌದು.
ಒಂದು ನೈಟಿ ಕಿಶೆ ಹಾಕೊಂಡ್ ತಂದು ಅಪ್ಪನ ಕೈಯಾಗ ಕೊಡ್ತೈತಿ.
ಹಾ ಹಾ.
ಇದು ಬೆಳ್ತಾನ ಹಾಡಿ ಹಲ್ಲು ಕಿಸ್ಕೊಂಡ್ ಬಂದಿರ್ತೈತಿ, 2 ಹಲ್ಲು ಕಾಣ್ತಿರ್ತಾವು.
ಹೌದು.
ಅವಾಗ ಏ 2 ತರ್ಸಾಕ್ ಕಳ್ಸಿನ ಮಗನ, ಇನ್ನೊಂದು ಎಲ್ಲಿ ಹೋಯ್ತಾನ, ಯಪ್ಪ ನಿನ್ ಮುಂದೆ ಕುಡಿಬಾರ್ದತ್ತ ಮರ್ಯಾದೆಗಾಗಿ ಅಂಜಿ ನಾ ಹಾದ್ಯಾಗ ನಾನು ಪಾಲಿನ ಮುಗಿಸಿ ಬಂದೀನಿ, ತಗೊಂಡಿ ಇದನ್ನತ್ತ ನಾವು.
ಹಾ ಹಾ. ಹಾ ಹಾ.
ಏ ಹ್ಯಾಂಗ ಕೊಡುದು ಓ ಮಗನ ಅತ್ತಿ ಇವ ದಬಾನಿಗೆ ಹಾಕ್ತಾನ.
ಹಾ ಹಾ.
ಅದನ್ನು ಒಂದು ಮೂಲಿ ಹರಿದ ಘಟ ಘಟ ಅಪ್ಪನ ಒಂದು ಮಗ ಕುಡಿದು ಬಿಡ್ತಾನ.
ನೋಡಪ್ಪ ಅದಗದ.
ಇದ್ರದ್ದು ಹಣನೂ ಹೋಗಿರ್ತೈತೆ 100 ರೂಪಾಯಿ, ತಾಪಿಗೆ ಬಿದ್ದ 2 ನೈಟಿನೂ ಹೋಗಿರ್ತಾವ.
ಹಾ. ಹಾ ಹಾ.
ಇನ್ನು ಮಗನ ಬಡಿಬೇಕತ್ತ ಎದೆ ಮ್ಯಾಗಿನ ಅಂಗಿ ಹಿಡಿದು ಹಿಂಗ ಕೈ ನವರು ಕುಡ್ದ ನಿಶೆ ಆಗಿರುತ್ತೆ ಮಗ್ಗ ಎರಡು ಎಟ್ ಹೊಡೆದೇ ಬಿಡ್ತಾನ ಮಗ ಅಟ್ಟ ಕುಡ್ದ.
ಆ ಹಾ.
ಇವ ಎದೆ ಮ್ಯಾಗಿನ ಅಂಗಿ ಹುಡ್ದ ಹುಡ್ದ ಮಗ ಎರಡು ಏಟ್ ಏನು ಜಾಡಿಸಿ ಬಿಟ್ಟಿರ್ತಾನ.
ಹಾ ಹಾ.
ಮಹೇಶ ನಿನ್ನ ಮಗ ಕೈಬಾಯಿಗೆ ಬಂದು ನೋಡೋ ಇವತ್ತು
ಮತ್ತೆ ಎಲ್ಲ ಇಂಥ ಹಿರಿಯರು ಮಾತಾಡ್ತಾರೋ
ಅಂತ ಹಿರಿಯರು ಮಾತಾಡ್ತಾರ. ಅವಾಗ ಯಾವಾಗ ಮಕ್ಕಳು ನಮಗೆ ಹೊಡಿತಾರ, ಯಾವಾಗ ನಮಗೆ ತಿರುಗಿ ಮಾತಾಡ್ತಾರ, ಅವತ್ತು ನಮ್ಮ ಮಕ್ಕಳು ಕೈಬಾಯಿಗೆ ಬಂದಾರಂತ ತಿಳ್ಕೊಳ್ಳುವಂತ ಕಾಲ ಈಗ ಬಂದೈತಿ.
ಹಾ ಹಾ. ಹೌದ್.
ಇದಕ್ಕೆ ಕಾರಣ ಏನು?
ಏನ್ರಿಪ್ಪ?
ನಮ್ಮ ಮಕ್ಕಳ ದಾರಿ ಬಿಡಬೇಕಾದ್ರೆ ಏನು ಮಕ್ಕಳ ಕಾರಣ, ಏನು ನಾವು ತಂದೆಗಳ ಕಾರಣ?
ಹಾ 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 ಹಾ. ಯಾರ್ರಿ?
ಇದನ್ನ ನಾವು ತಿಳ್ಕೊಬೇಕಾಗಿತ್ತು ಮೊದಲು.
ಹಾ ಹಾ. ಹೆಂಗ್ರಿಪ್ಪ?
ಪುಣ್ಯಾತ್ಮರೇ, ನಮ್ಮ ಮಕ್ಕಳು ವ್ಯಸನಗಾರ ಆಗ್ಬೇಕಾರ, ಚಟಗಾರ ಆಗ್ಬೇಕಾರ, ನಮ್ಮ ಮಕ್ಕಳ ದಾರಿ ಬಿಡಬೇಕಾದ್ರೆ ನಮ್ಮ ತಾಯಿ ತಂದೆನೇ ಕಾರಣ.
ಹಾ. ಹೌದು.
ನಾವು ಯಾಕೆ ಈ ಮಾತನ್ನ ಹೇಳ್ಬೇಕಾಗೈತೆ ಅಂತಂದ್ರ, ಆಗಿನ ಕಾಲದೊಳಗ ಅಪ್ಪ ಒಕ್ಕಲತನ ಮಾಡುವಂತ ಟೈಮ್ದೊಳಗ ಮಗ ಒಂದ್ ಎರಡ್ ಸಸಿ ಬಂದ್ ಎರಡ್ ಹಡದ್ರು ಸಹಿತ ಅಪ್ಪ ಹೊಲಕ್ಕೆ ಹೋದಾಗ ಅಟ್ಟ ಚಟ ಮಾಡ್ತಿದ್ದ, ಚಿಲ್ಮೆ ಸೇದೋದು, ಎಲೆ ಅಡಿಕೆ ತಿನ್ನೋದು.
ಯಾಕ್ರಿಪ್ಪ?
ಮಗನ ಮುಂದೆ ಎಂದೂ ಚಟ ಮಾಡ್ತಿದ್ದಿಲ್ಲ ಅವ್ರು.
ಹೌದು.
ಮತ್ತೆ ಏನೋ ಹಿಂಗ ಸೆರೆ ಕುಡಿಬೇಕಾದ್ರೂ ಸಹಿತ ಸೋಮವಾರ ಇತ್ತಪ್ಪ ಆದ್ರೆ ಎತ್ಗಳು ಮನ್ಯಾಗ ಇರ್ತಿದ್ದು, ಮೈ ತೊಳೆದು ಕಟ್ಟಿ ನಾಲ್ಕು ಕಡಿಸಿ ಒಂದು ನಾಲ್ಕು ಮಂದಿ ಇಂಥ ಹಿರಿಯರು ಕೂಡಿ ತೆಗೆದು ಸೆರೆ ಎಲ್ಲರ ಹೊಲದಾಗ ಮರಿಗೆ ಕುಡಿದು ಹೊತ್ತು ಮನೆಗೆ ನಿಶೆ ಇಳ್ಯಾನ ಮನೆಗೆ ಬರ್ತಿರ ಅವ್ರು.
ಹಾ ಹೌದು ಹೌದ್ರಿಪ್ಪ ಹೌದು.
ಈಗ ಏನಾಗೈತಿ, ತಂದೆ ಮಗ ಒಂದ ಟೇಬಲ್ ಮ್ಯಾಗ ಕುತ್ಕೊಂಡು ತಿಂದ ಅಲ್ಲೇ ಕುಡ್ದ ಮತ್ತ ಹಾದ್ಯಾಗ ಬಂದ ಯಾವನ ಎದಿ ಮ್ಯಾಗಿನ ಹಂಗೆ ಅವನ ಕೈಯಾಗ, ಅವನ ಎದಿ ಮ್ಯಾಗಿನ ಕೈ ಅವನ ಕೈಯಾಗ.
ಹಾ ಹೌದು, ಹಂಗ ನಡೆದ್ರಿಪ್ಪ ಇದು.
ಅವಾಗ ಮಕ್ಕಳ ಮುಂದೆ ಮರ್ಯಾದೆ ಕೊಟ್ಟು ಅಪ್ಪಗಳು ಕುಡ್ದಿದ್ರು, ಚಟ ಮಾಡ್ತಿದ್ರು. ಆವಾಗ ಮಕ್ಕಳು ಹಂಗೆ ನಡ್ಕೋತಿದ್ರು.
ಹಾ ಹಾ
ನಾವ ನಮ್ಮ ಕೈಯಾರೆ ರೊಕ್ಕ ಕೊಟ್ಟು ಕಾಲಮಲ್ಲಿ ಬಡಿಸ್ಕೊಳಕತ್ತೀವಿ, ನಾವು ತಾಯಿ ದಾರಿ ತಪ್ಪಿವಿ, ನಮ್ಮ ಮಕ್ಕಳು ತಪ್ಪಿಲ್ಲ.
ಹೌದು ಹೌದು ಹೌದು
ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತೀನಿ, ತಾಯಿಯನ್ನು ನೋಡಿ ಹೆಣ್ಣು ತರಬೇಕು, ನಾಯಿಯನ್ನು ನೋಡಿ ಕುನ್ನಿ ತರಬೇಕು.
ಹೌದು.
ಹೆಣ್ಮಗಳು ಕೆಡಬೇಕಾದ್ರ ತಾಯಿ ಕಾರಣ, ಗಂಡು ಮಕ್ಕಳು ಕೆಡಬೇಕಾದ್ರ ತಂದೆ ಕಾರಣ.
ತಂದಿ ಕಾರಣ.
ಬೆಳಗು ಮುಂಜಾನೆ ಸಮಯದೊಳಗ ಕರಿಸಿದ್ದೇಶ್ವರ ಸನ್ನಿಧಿಯೊಳಗ ಕೈ ಮುಗಿದು ಹೇಳ್ತೀನಿ, ನಮ್ಮ ಮಕ್ಕಳ ದಾರಿ ಬಿಡಿಸ್ಬೇಕಾದ್ರೆ ನಾವು ಹೆಂಗಿರ್ಬೇಕು, ನಮ್ಮ ಮಕ್ಕಳನ್ನ ದಾರಿ ಹಿಡಿಸ್ಬೇಕಾದ್ರೆ ನಾವು ಹೆಂಗಿರ್ಬೇಕು, ಅದನ್ನ ತಿಳ್ಕೋದು ನಿಮ್ಮಲ್ಲಿ ಐತಿ, ನಡ್ಕೋದು ನಿಮ್ಮಲ್ಲಿ ಐತಿ ಅನ್ನುವಂಥ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಲಾಸ್ಟ ಇಂದ ವಿರಾಮ ಕೊಡೋಣ.
ಹಾ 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 ಹೇಳಿ. ಹಾ ಹಾ ಪಂಡರಪುರದಾಗ ಹೊಡಲೆ ಕವಲಾನ ಕಾಯಮ ತಾಯ ತಂದೆ ನಾಮ ನೋಡತವ ಅವನ ರೋಮ ರೋಮ. ಮಾತ ಕೇಳ, ಮಾತ ಕೇಳ, ಮಾಡ್ಯಾನ ಎಂತ ಕರ್ಮ.
ಹೌದು.
ಹೆತ್ತ ಅಪ್ಪ ಅಮ್ಮ ಸಿಗತಾರೇನು ತಮ್ಮ, ಹಣದ ಅಪ್ಪ ಅಮ್ಮ ಸಿಗತಾರೇನು ತಮ್ಮ.
ಹಣದ ಅಪ್ಪ ಅಮ್ಮ ಜಗದ ತಮ್ಮ, ಓ ಅಪ್ಪ ಅಮ್ಮ ಓ ಸೊಗತಾರೇನ ತಮ್ಮ.
ಪಂಡರಪುರದಾಗ ಹೊಡಲ ಕವಲಾನ ಕಾಯಮ. ತಾಯ ತಂದೆ ನಾಮ ನೋಡತವ ಅವನ ರೋಮ ರೋಮ. ಮಳದೆ ಮಾತ ಕೇಳ, ಮಳದೆ ಮಾತ ಕೇಳ, ಅವ ಮಾಡ್ಯಾನ ಎಂತ ಕರ್ಮ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ನಿಲ್ಲಂತಾಗಬೇಕು ಕನಕನಾಗಬೇಕು, ತಾಗಬೇಕು ಕನಕ ನಿಲ್ಲತಾಗಬೇಕು.
ಏ ಹತ್ತವರ ಮನಸ್ಸ ಮರಗೆಲ್ಲ ಮೆಚ್ಚೋದಿಲ್ಲ ಶ್ಯಾಮ. ಏ ಮಾನವ ಜಲಮಾತ ಮೊದಲ ಮಾಡೋ ದಾನ ಧರ್ಮ. ಹರದ ಒಗೆಯುವಂಗ ತಮ್ಮ
ಅಮ್ಮ.
ಹೆತ್ತ ಅಪ್ಪ ಅಮ್ಮ
ಒಳ್ಳೆ ಶಗತಾರೇನ ತಮ್ಮ.
ಹಡದ ಅಪ್ಪ ಅಮ್ಮ ಒಳ್ಳೆ ಸಿಗುತ್ತಾರೇನೋ ತಮ್ಮ.
ಹೆತ್ತ ಅಪ್ಪ ಅಮ್ಮ ಜಗತಾರೇನ ತಮ್ಮ, ಅಪ್ಪ ಅಮ್ಮ ಜಗತಾರೇನ ತಮ್ಮ.
ಏ ಮೂಡಲಿಗೆ ತಾಲೂಕ ಹಳ್ಳೂರು ಐತೆ ನಮ್ಮ ಗ್ರಾಮ. ವೀರಭದ್ರ ದೇವರ ಪಾದಗೆ ಹಾಕೋಣ ಪ್ರಾಣಾಮ. ಏ ಹಳ್ಳೂರ ಸತ್ಯ, ಹಳ್ಳೂರ ಸತ್ಯ
ಸಾಹಿತ್ಯ ಬರದಾನ ಸೂಕ್ಷ್ಮ.
ಹೆತ್ತ ಅಪ್ಪ ಅಮ್ಮ ಒಳ್ಳೆ ಸಗತಾರೇನೋ ತಮ್ಮ.
ಒಳ್ಳೆ
ಹಡದ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನು ತಮ್ಮ.
ನಿನ್ನಂತಾಗಬೇಕು, ಕಲಗಾಣತಾಗಬೇಕು, ತಾಗಬೇಕು, ಕಲಗಾಣತಾಗಬೇಕು.
ಗೋಕಾಕ ತಾಲೂಕದಾಗ ಬಸಳೆಗೊಂದೆ ಐತಿ ಸಣ್ಣ ಗ್ರಾಮ. ಸಿದ್ದೇಶ್ವರ ಪಾದಿಗೆ ಹಾಕೋಣ ಪ್ರಣಾಮ. ಹಳ್ಳೂರ ಸತ್ಯ, ಹಳ್ಳೂರ ಸತ್ಯ
ಸಾಹಿತ್ಯ ಬರಲಾದ ಸೂಕ್ಷ್ಮ.
ಹೆತ್ತ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ. ಹಳದ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ.
ಹೆತ್ತ ಅಪ್ಪ ಅಮ್ಮ ಜಗತಾರೇಣ ತಮ್ಮ, ಓ ಅಪ್ಪ ಅಮ್ಮ ಒಳ್ಳೆ ಜಗತಾರೇಣ ತಮ್ಮ.
ಶೀಲ ಎಂಬುದು ಬಾಳ ಸೂಕ್ಷ್ಮ. ಮೀಸಲಡಿಗೆ ಮೀಸಲಡಿಗೆ ಮಡಿಯದಿಂದ ಗಂಡ ಗುಣಸಮ್ಮ. ಶೀಲ ಎಂಬುದು ಬಾಳ ಸೂಕ್ಷ್ಮ. ಮೀಸಲಡಿಗೆ ಮೀಸಲಡಿಗೆ ಮಡಿಯದ ಗಂಡ ಗುಣಸಮ್ಮ.
ಶೀಲ ಎಂಬುದು ಬಾಳ ಸೂಕ್ಷ್ಮ ಮೀಸಲಡಗೆ.